ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ನೋಡಿ, ಗೋಧಿ ಉಂಡೆ ಮಾಡೋದು ಹೇಗೆ ಅಂತ ನೋಡೋಣ. ಬೆಲ್ಲದಲ್ಲಿ ಮಾಡೋದು ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ರುಚಿ ಇರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಬೇಕು. ಈಗ ಅದಕ್ಕೆ ದ್ರಾಕ್ಷಿ ಒಂದು ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ದ್ರಾಕ್ಷಿ ಈ ಥರ ದಪ್ಪ ಆಗುತ್ತೆ, ಫ್ರೈ ಆಗ್ತಾನೆ ತೆಗೆದುಬಿಡಬೇಕು. ತುಂಬ ಇದು ಮಾಡಿದ್ರೆ ಕಪ್ಪಾಗಿಬಿಡುತ್ತೆ. ನೋಡಿ, ಈಗ ಅದಕ್ಕೆ ನಾನಿಲ್ಲಿ ಗೋಧಿ ಹಿಟ್ಟು ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಲೋ ಫ್ಲೇಮಲ್ಲೇ ಹುರ್ಕೊಳ್ಬೇಕು. ನೋಡಿ, ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಬೇಕು. ತುಂಬ ಉರಿ ಜಾಸ್ತಿ ಇಕ್ಕಿದ್ರೆ ಕಪ್ಪಾಗಿಬಿಡುತ್ತೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಉರಿ ಜಾಸ್ತಿ ಇದ್ದರೂ ಪರವಾಗಿಲ್ಲ, ಹುರಿದ ನಂತರ ಒಂದು ಅರ್ಧ ಹುರಿದ ನಂತರ ಸ್ವಲ್ಪ ಕಡಿಮೆ ಇಟ್ಕೊಳ್ಬೇಕು ಉರಿ. ನೋಡಿ, ಅದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ನೋಡಿಕೊಂಡು ಸೇರಿಸ್ಕೊಳ್ಬೇಕು. ತುಂಬ ತುಪ್ಪ ಅಷ್ಟೊಂದು ಇಷ್ಟಪಡಲ್ಲ, ತುಂಬ ಅದೇ ಫ್ಲೇವರ್ ಇರುತ್ತೆ ಅಂತ ಸ್ವಲ್ಪ ನೋಡಿ ಹಾಕ್ಕೊಳ್ಬೋದು. ತಿನ್ನೋರಿದ್ದರೆ, ತುಪ್ಪ ಇಷ್ಟಪಡೋರಿದ್ದರೆ ಹಾಕ್ಕೊಳ್ಬೋದು. ನೋಡಿ, ಈ ಥರ ಲೋ ಫ್ಲೇಮಲ್ಲಿ ಈ ಥರ ಫ್ರೈ ಮಾಡಿದ್ರೆ ಚೆನ್ನಾಗಿ ಹದವಾಗಿ ಆಗುತ್ತೆ. ಉರಿ ಜಾಸ್ತಿ ಇಕ್ಕೊಂಡ್ರೆಲ್ಲ ಕಪ್ಪಾಗಿಬಿಡುತ್ತೆ. ಕೈ ಆಡ್ತಾನೆ ಇರಬೇಕು, ಬಿಡಬಾರ್ದು. ಸ್ವಲ್ಪ ಅರ್ಧ ಹುರಿದ ನಂತರ ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಹುರಿಯೋದ್ರಿಂದ ಹದವಾಗಿ ಚೆನ್ನಾಗಿ ಎಲ್ಲ ಕಡೆಯೂ ಸಮವಾಗಿ ಆಗುತ್ತೆ. ನೋಡಿ, ಈ ಕಲರು ಚೇಂಜ್ ಆಗಬೇಕು. ನಾವು ಗೋಧಿ ಹಿಟ್ಟು ಎಷ್ಟು ಹುರಿತೀವೋ ಉಂಡೆನೂ ಅಷ್ಟೇ ರುಚಿ ಇರುತ್ತೆ. ನೋಡಿ, ಈಗ ಆಗಿದೆ. ಈಗ ಒಂದು ಪ್ಲೇಟ್ಗೆ ಹಾಕ್ಕೊಳ್ಬೇಕು, ಅದರಲ್ಲೇ ಬಿಡಬಾರ್ದು. ಆ ತವಾ ಬಿಸಿಗೆ ತುಂಬ ಕಪ್ಪಾಗಿಬಿಡುತ್ತೆ, ತಳ ಎಲ್ಲ ಹಸಿಟ್ಟು. ನೋಡಿ, ಈ ಥರ ಒಂದು ಪ್ಲೇಟ್ಗೆ ಹಾಕೊಂಡ ನಂತರ ನೋಡಿ, ಈಗ ಒಂದು ಪಾತ್ರೆ ಇಟ್ಕೊಂಡು ಬೆಲ್ಲ ಒಂದು ಕಪ್ಪು ಒಂದು ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀವಿ ಅಂದರೆ ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ ಇಷ್ಟಪಡೋರು ಒಂದು ಕಪ್ಪು ಹಾಕ್ಕೊಳ್ಬೋದು. ನೋಡಿ, ಅದೇ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ನೀರು ಹಾಕ್ಕೊಳ್ಬೇಕು.
ಏನು ಪಾಕ ಏನು ತೆಗಿಯೋದು ಬೇಡ, ಬೆಲ್ಲ ಸ್ವಲ್ಪ ಕುದಿ ಬಂದರೆ ಸಾಕಾಗುತ್ತೆ. ಬೆಲ್ಲ ಎಲ್ಲ ಕರಗಿ ಒಂದು ಕುದಿ ಥರ ಮರಳುತ್ತಲ್ವ, ಆ ಥರ ಮರಳಿದ್ರೆ ಸಾಕಾಗುತ್ತೆ. ನೋಡಿ, ಈ ಥರ ಕರಗಿಸ್ಕೊಬೇಕು ಬೆಲ್ಲ ಎಲ್ಲ ಚೆನ್ನಾಗಿ. ಈಗ ಇದನ್ನು ಏನಾದರೂ ಸಣ್ಣ ಸಣ್ಣ ಕಲ್ಲು ಆ ಥರ ಏನಾದರೂ ಇರುತ್ತೆ, ಸೋದಿಸ್ಕೊಳ್ಬೇಕು. ನೋಡಿ, ನಾನು ಸೋದಿಸ್ತಾ ಇದ್ದೀನಿ. ಏನು ಆರ್ಸೋದು ಬೇಡ, ಬೆಲ್ಲ ಕರಗಿಸ್ ನಂತರ ಬಿಸಿನೇ ಇರಲಿ. ನೋಡಿ, ಈಗ ಇದಕ್ಕೆ ಗೋಧಿ ಹಿಟ್ಟು ನಾವೇನು ಹುರ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಳ್ಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕೊಂಡ ನಂತರ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಅದರಲ್ಲೇ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಅದಕ್ಕೆ ಒಣಕೊಬ್ಬರಿ ಸ್ವಲ್ಪ, ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನಾವು ಚೆನ್ನಾಗಿ ಹುರಿದಿರ್ತೀವಿ, ಏನು ಬೇಯಿಸೋ ಅಷ್ಟಿರಲ್ಲ. ನೋಡಿ, ತುಪ್ಪ ಒಂದು ಸ್ವಲ್ಪ ಕೊನೆಯಲ್ಲಿ ನಾನು ಇಲ್ಲಿ ಏಲಕ್ಕಿ ಹಾಕಿದ್ದೀನಿ, ಅದು ವಿಡಿಯೋನಲ್ಲಿ ಮಿಸ್ ಆಗಿದೆ. ಏಲಕ್ಕಿ ಪೌಡ್ರು ಟೇಸ್ಟ್ಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ತಳ ಎಲ್ಲ ಬಿಟ್ಟು ಬಂದಿದೆ, ಈಗ ಆಗಿದೆ. ನಾವು ಹಸಿಟ್ಟಿಗೆ ಬೆಲ್ಲ ಪಾಕ ತೆಗ್ದಿರ್ತೀವಲ್ವ, ಅದನ್ನೇ ಹಾಕ್ಕೊಳ್ಬೋದು. ಈ ಥರ ಮಾಡಿದ್ರೆ ಚೆನ್ನಾಗೆಲ್ಲ ಮಿಕ್ಸ್ ಆಗುತ್ತೆ. ನೋಡಿ, ಏನು ಬಿಸಿ ಏನು ಅಷ್ಟಿರಲ್ಲ, ಸ್ವಲ್ಪ ಬಿಸಿನಲ್ಲೇ ಉಂಡೆ ಕಟ್ಟಿದ್ರೆ ಚೆನ್ನಾಗಿ ಬರುತ್ತೆ. ಆರದ್ಮೇಲೆ ಏನು ಉಂಡೆ ಏನು ಗಟ್ಟಿಯಾಗಲ್ಲ, ನಾವೇನು ಬೆಲ್ಲ ಪಾಕ ತೆಗ್ದಿರಲ್ಲ, ತುಂಬ ರುಚಿ ಇರುತ್ತೆ. ಗೋಧಿ ಬೇರೆ ಮತ್ತು ಬೆಲ್ಲ ಹಾಕಿರೋದ್ರಿಂದ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಬೆಚ್ಚಗಿದ್ದಂಗೆ ಉಂಡೆಗಳು ಕಟ್ಕೊಳ್ಬೇಕು. ನನಗೇನು ಅದು ಬಿಸಿ ಆಗ್ತಾಯಿಲ್ಲ, ಹಾಗೆ ಕಟ್ತಾಯಿದ್ದೀನಿ ನಾನು. ನೋಡಿ, ಈ ಸೈಜ್ಗೆ ಕಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ. Thank you friends.